ನೋಡಿ, jolada rotti ಮುಟ್ಟಿಗೆ ಈ ತರ ಬಂತು.
ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವ್ಲಾಗ್ ಸ್ಪೆಷಲ್ ಏನಂದ್ರೆ, ಬ್ರೇಕ್ಫಾಸ್ಟ್ಗೆ ಏನ್ ಮಾಡ್ತಾ ಇದೆ ಅಂದ್ರೆ ಜೋಳದ ರೊಟ್ಟಿ, ಜೋಳದ ರೊಟ್ಟಿದ ಮುಟ್ಗಿ ಅಂತ ಮಾಡ್ತಾರೆ, ಅಂದ್ರೆ ಕಲ್ಲಲ್ಲಿ ಜಜ್ಬಿಟ್ಟು. ಸೊ ಅಮ್ಮ ಮಾಡ್ತಾ ಇದ್ದಾರೆ ಇವಾಗ ರೊಟ್ಟಿಯನ್ನ. ಸೊ ಅದನ್ನ ಹೇಗ್ ಮಾಡೋದು ಅಂತ ಇವತ್ತಿನ ವ್ಲಾಗ್ ಅಲ್ಲಿ ತೋರಿಸ್ತೀನಿ. ಬ್ರೇಕ್ಫಾಸ್ಟ್ಗೆ ಇಡ್ಲಿ ದೋಸೆ ಮಾಡ್ತೀವಿ, ವಾರದಲ್ಲಿ ಒಂದ್ ಎರಡು ಮೂರು ದಿವಸ ಆ ಥರ ಐಟಮ್ಸ್ ಮಾಡಿದ್ರೆ, ಒಂದು ದಿನ jolada rotti ಮುಟ್ಗಿ ಅದೇ ಇರುತ್ತೆ ನಮ್ಮ ಬ್ರೇಕ್ಫಾಸ್ಟಿಗೆ. ಸೊ ಅದನ್ನ ಇವತ್ತು ಹೇಗ್ ಮಾಡೋದು ಅಂತ ಇವತ್ತಿನ ವ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ. ಅಮ್ಮ ಆಲ್ರೆಡಿ ರೊಟ್ಟಿ ಮಾಡ್ತಾ ಇದ್ದಾರೆ. ಇವಾಗ ಮುಟ್ಗಿಯನ್ನ ಹೇಗ್ ಮಾಡೋದು ಅಂತ ತೋರಿಸ್ತೀನಿ. ಇವತ್ತು ಬ್ರೇಕ್ಫಾಸ್ಟಿಗೆ ಅದೇ ಇರುತ್ತೆ. ಬನ್ನಿ ಹಾಗಿದ್ರೆ ನೋಡ್ಕೊಂಬರೋಣ ಹೇಗ್ ಮಾಡೋದು ಅಂತ ಹೇಳಿ.
ನೋಡಿ, ಇದಕ್ಕೆ ಸ್ವಲ್ಪ ದಪ್ಪನೇ ತಗೋಬೇಕು. ಅಂದ್ರೆ ಒಂದು 3 ರೊಟ್ಟಿದ ಹಿಟ್ಟು ತಗೋಬೇಕು. 2 ಅಥವಾ 3 ರೊಟ್ಟಿ ಹಿಟ್ಟು ತಗೋಬೇಕು. ತಗೊಂಡು ದಪ್ಪ ರೊಟ್ಟಿ ಮಾಡ್ಕೋಬೇಕು ಫಸ್ಟ್. ನೋಡಿ, ಇಷ್ಟು ದಪ್ಪ ರೊಟ್ಟಿ ದೊಡ್ಡದಾಗಿ ಮಾಡ್ಕೊಂಡು ಇದನ್ನ ಈಗ ಬೇಯಿಸೋ ಹೊತ್ತಿಗೆ ನಾವು ಮಸಾಲೆಯನ್ನ ಏನೇನ್ ಜಜ್ಕೋಬೇಕು ಅಂತ ಹೇಳ್ತೀನಿ. ಇದನ್ನ ಬೇಯಕ್ ಹಾಕ್ಬಿಟ್ಟು ಈಗ ಮಸಾಲೆಯನ್ನ ಜಜ್ಜೋಣ. ನೋಡಿ, ಇದಕ್ಕೆ ಏನೇನ್ ಐಟಮ್ಸ್ ಬೇಕಾಗುತ್ತೆ ಅಂದ್ರೆ, ಸ್ವಲ್ಪ ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಮತ್ತೆ ಒಣ ಖಾರನಾದ್ರೂ ಹಾಕ್ಬೋದು. ಮತ್ತೆ ನಾವು ಕೆಂಪು ಮೆಣಸಿನ್ಕಾಯಿನ ಜಜ್ಜಿದ ಇಟ್ಕೊಂಡಂತ ಖಾರವನ್ನು ಹಾಕ್ಬೋದು. ಇದ್ರಲ್ಲಿ ಆಲ್ರೆಡಿ ಉಪ್ಪು ಇರುತ್ತೆ. ಸಪೋಸ್ ಇದನ್ನ ಹಾಕೋದಾದ್ರೆ ಉಪ್ಪು ಹಾಕ್ಬಾರ್ದು. ಇದನ್ನ ಹಾಕಿಲ್ಲ, ಒಣ ಖಾರ ಹಾಕಿದ್ರೆ ಸ್ವಲ್ಪ ಉಪ್ಪು ತಗೋಬೇಕು, ಮತ್ತೆ ಸ್ವಲ್ಪ ಜೀರಿಗೆ ತಗೋಬೇಕು. ಇದಕ್ಕೆ ಎಣ್ಣೆ ಆದ್ರೂ ಹಾಕ್ಬೋದು ನಾವು, ಮತ್ತೆ ಇಲ್ಲ ಅಂದ್ರೆ ಬೇಕಂದ್ರೆ ನಾವು ಬೆಣ್ಣೆ ಕೂಡ ಹಾಕೋಬಹುದು. ನೋಡಿ, ಬೆಣ್ಣೆನೂ ಇದೆ, ಎಣ್ಣೆನೂ ಇದೆ. ಎಣ್ಣೆ ಸ್ವಲ್ಪ ಕೆಮ್ಮಿದೆ ಅಂತಂದ್ರೆ ಹಸಿ ಎಣ್ಣೆಗಿಂತ ಸ್ವಲ್ಪ ಕಾಯಿಸ್ಬಿಟ್ಟು ಕಾದ ಎಣ್ಣೆನೂ ಹಾಕೋಬಹುದು, ಬೆಣ್ಣೆನೂ ಹಾಕೋಬಹುದು. ಇದಕ್ ಬೇಕಾಗಿರುವಂತ ಐಟಮ್ಸು ಇದೆಲ್ಲ. ನೋಡಿ, ಒಂದ್ ಮುಟ್ಗಿಗೆ ಎಷ್ಟು ಬೇಕು ಅಷ್ಟೇ ಜೀರಿಗೆ, ಉಪ್ಪು, ಬೆಳ್ಳುಳ್ಳಿ ಹಾಕ್ಬಿಟ್ಟು ಮಸಾಲೆ ಮಾಡ್ಕೋಬೇಕು ಈಗ. ನೋಡಿ, ರೊಟ್ಟಿ ಬೆಂದಿದೆ ಈಗ. ಈಗ ಅದೇ ಮಸಾಲಿನ ರೊಟ್ಟಿ ತುಂಬಾ ಎಲ್ಲ ಸವರ್ಬೇಕು.
ಸೋರ್ಬಿಟ್ಟು ಖಾರ ಹಾಕ್ಬೇಕು, ಮತ್ತೆ ಎಣ್ಣೆ ಹಾಕ್ಬೇಕು.
ಆರೋಹೊಳಗೆ ಮಾಡ್ಕೋಬೇಕು.
ಅದು ಬಿಸಿ ಇರುವಾಗನೇ ಮಾಡಬೇಕು, ಅದು ಆರಕ್ ಬಿಡಬಾರ್ದು ರೊಟ್ಟಿನ. ಬಿಸಿ ಇರ್ಬೇಕಾದ್ರೇನೆ ಚೆನ್ನಾಗಿ ಬರುತ್ತೆ ಅದು. ಮಸಾಲೆ ಎಲ್ಲ ಹಾಕ್ಬಿಟ್ಟು ಈ ತರ ಜಜ್ಜಿದ್ರೆ ಆಯ್ತು, ಮುಟುಗಿ ರೆಡಿ. ನೋಡಿ, ನಮ್ಮ ಅಮ್ಮನ ಕೈಯಿಂದ ಮಾಡಿದ ಮುಟ್ಟಿಗೆಯನ್ನು ಈಗ ತಿಂತೇನೆ ನಾನು. ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ ನಮ್ಮ ಅಮ್ಮನ ಕೈ ರುಚಿ. ನೋಡಿ, ಜೋಳದ ರೊಟ್ಟಿ ಮುಟ್ಟಿಗೆ ಈ ತರ ಬಂತು. ಇದು 2 ಅಥವಾ 3 ರೊಟ್ಟಿ ಸಮಾನ. ಇದು ಒಂದೇ ದಪ್ಪ ರೊಟ್ಟಿ ಮಾಡಿರೋದು.
ನೋಡಿ, ಬ್ರೇಕ್ಫಾಸ್ಟ್ಗೆ ಇವತ್ತು jolada rotti ಮುಟುಗಿ ಹೇಗ್ ಮಾಡೋದಂತ ತೋರಿಸಿದ್ವಿ. ಟೇಸ್ಟ್ ತುಂಬಾ ಚೆನ್ನಾಗಿದೆ. ನೋಡಿ, ತಿಂತಾ ಇದ್ದೀನಿ. ಸಖತ್ತಾಗಿದೆ. ನೋಡಿ, ಅಮ್ಮನ ಕೈ ಅಡಿಗೆ ಯಾವಾಗ್ಲೂ ರುಚಿಯಾಗಿರುತ್ತೆ. ಅಮ್ಮನ ಋಣ ಯಾವಾಗ್ಲೂ ತೀರ್ಸಕ್ ಆಗಲ್ಲ. ತವ್ರ ಮನೆಗ್ ಬರೋದೇ ಒಂದು ಅಪರೂಪ. ಅಮ್ಮನ ಕೈಲಿ ಅಡಿಗೆ ತಿಂತಾ ಇರೋದು ತುಂಬಾ ಖುಷಿ ಅದು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗು. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ರೆ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. Thank you for watching. Bye bye. Next ವಿಡಿಯೋದಲ್ಲಿ ಸಿಗ್ತೀನಿ.